CCN ನ್ಯೂಸ್ಗೆ ಸ್ವಾಗತ. ನಾನು ನರೇಂದ್ರ ಪಾಟೀಲ್. ಇಂದಿನ ಮುಖ್ಯಾಂಶಗಳು. ಅಕ್ಕಮಹಾದೇವಿ ಕಾಲೋನಿ ಜಲಾವೃತಗೊಂಡ ನಿವಾಸಿಗಳ ಮನೆಗಳು. ವಿವಿಧ ಬೇಡಿಕೆಗಳಿಗೆ ಒತ್ತಾಯಿಸಿ ಸಾರಿಗೆ ನೌಕರರ ಅನಿರ್ದಿಷ್ಟ ಮುಷ್ಕರ. ಜಿಲ್ಲೆಯ ಬಸ್ಗಳ ಸಂಚಾರ ಸಂಪೂರ್ಣ ಸ್ಥಗಿತ. ಪ್ರಯಾಣಿಕರಿಂದ ಹೆಚ್ಚು ಹಣ ವಸೂಲಿ ಮಾಡಿದರೆ ಶಿಸ್ತಿನ ಕ್ರಮ, ವಾಹನ ಮಾಲೀಕರಿಗೆ ಖಡಕ್ ಎಚ್ಚರಿಕೆ ನೀಡಿದ ವಸಂತರಾಜ್ ಹಾಗೂ ಪರರನ್ನು ನಿಂದಿಸುವುದು ಘೋರ ಪಾಪ ಪೂಜ್ಯರು. ಸ್ವಚ್ಛ ಬೀದರ್ ನಗರದ ಓಣಿಗಳ ದೃಶ್ಯ ನೋಡಿದರೆ ನಗರಸಭೆ ಅಧಿಕಾರಿಗಳು, ಸದಸ್ಯರು ನಿದ್ರೆಯಲ್ಲಿದ್ದಾರೆ ಎನ್ನುವುದಕ್ಕೆ ಸಾಕ್ಷಿಯಾಗಿದೆ. ನಗರದಲ್ಲಿ ರಸ್ತೆಗಳ ಸುರಕ್ಷಿತವಾಗಬೇಕು, ಸಾರ್ವಜನಿಕರಿಗೆ ತೊಂದರೆಯಾಗಬಾರದು ಎನ್ನುವ ಉದ್ದೇಶದಿಂದ ಪ್ರತಿ ವರ್ಷ ಕೋಟ್ಯಾಂತರ ರೂಪಾಯಿ ಚರಂಡಿ ರಸ್ತೆಗಳ ನಿರ್ಮಾಣಕ್ಕೆ ಸರ್ಕಾರ ಹಣ ಖರ್ಚು ಮಾಡುತ್ತದೆ. ಆದರೆ ಜನರ ತೆರಿಗೆಯಿಂದ ಸಂಗ್ರಹವಾಗುವ ಹಣ ಕಾಮಗಾರಿಗಳ ಹೆಸರಿನ ಮೇಲೆ ಯಾರ ಜೇಬಿಗೆ ಸೇರುತ್ತೆ ಎನ್ನುವ ಯಕ್ಷ ಪ್ರಶ್ನೆಯಾಗಿದೆ. ಮಂಗಳವಾರ ಮಧ್ಯಾಹ್ನ ಸುರಿದ ಧಾರಾಕಾರ ಮಳೆ ನಗರದ ಅಕ್ಕಮಹಾದೇವಿ ಕಾಲೋನಿ ವಾರ್ಡ್ ಸಂಖ್ಯೆ 22 ರಸ್ತೆಗಳು ಜಲಾವೃತಗೊಂಡು ಮಳೆ ನೀರು ನಿವಾಸಿಗಳ ಮನೆಯಿಂದ ಹೇಳದಂತೆ ನೀರು ಹರಿದು ಹೋಗುತ್ತಿವೆ. ರಸ್ತೆಗಳ ಜಲಾವೃತಿ ಮಳೆಯಿಂದ ಮುಂದೆ ಹರಿದು ಹೋಗಕ್ಕೂ ನೀರಿಗೆ ದಾರಿ ಇಲ್ಲದಿರುವುದರಿಂದ ಕಾಲೋನಿ ನಿವಾಸಿ ಹತ್ತಾರು ಮನೆಯ ನೀರು ನುಗ್ಗಿ ಅವರ ನೆಮ್ಮದಿಯನ್ನು ಹಾಳು ಮಾಡಿದೆ. ಈ ದುಸ್ಥಿತಿ ಬರೋ ಮುಂಚೆ ಮಳೆಗಾಲದ ಆರಂಭದಲ್ಲಿ ಚರಂಡಿಗಳಲ್ಲಿ ತುಂಬಿದ ಹೊಲಸನ್ನು ಬೇರೆಡೆ ಸಾಗಿಸದೇ ಇರುವುದೇ ಕಾರಣ ಎಂದು ಅಲ್ಲಿಯ ನಿವಾಸಿ ನಗರಸಭೆ ಸದಸ್ಯ ಹಾಗೂ ಜನಪ್ರತಿನಿಧಿಗಳ ವಿರುದ್ಧ ಕಿಡಿ ಶಾಪ ಹಾಕುತ್ತಿದ್ದಾರೆ.
ಏನ್ ಮಾಡೋದು? ಅಪ್ಪ ಆರಾಮ್ ತಗೋ.
ನಮ್ಮ ಸ್ಥಳೀಯ ಈ ಪಾಪ ಮನೆ ಮಂದಿ ಎಲ್ಲ ನಾಳೆ ಹೋಗ್ಲತ್ತ ಕೌನ್ಸಿಲರ್ಗಳು ತಿರ್ಲತ್ತಾವ ತೋಲತ್ತಾವ ತಿರ್ಲತ್ತಾವ ತೋಲತ್ತಾವ. ಊರಾಗ
ಕುಡಿಲಕ್ ನೀರ್ ಕುದಿಕೆ ಅಣ್ಣ.
ಅಲ್ಲೇ ಹೊಡ್ದಾರ,
ಬೋರಲ್ ಅದ ನೋಡ್ರಪ್ಪ, ಅಲ್ಲೇ ಅಲ್ಲೇ ಅದ ಬೋರಲ್ಲ ಪೈಪಿನ ಬೆಲೆ.
ನಾಲೆಗೆ ಬೋರ್ವೆಲ್ ಹೊಡ್ದಾರ.
ಅವ್ರ ಮನೇನು.
ಸಂಜೆ ಬಂದ ಅಲ್ಲಿ ಹೋಗ್ಯಾರ.
ಗಾಡಿ ಹೋಗ್ತೇನೆ, ಇಲ್ಲಿ ಬರ್ತೀವ.
ನೀರ್ ಹೊಂಟವ ಇವ್ ನೋಡ್ರಿ, ಮಕ್ಳು ಮರಗಳು ಸಣ್ಣರು ಎಲ್ಲ ಓಡಾಡ್ತಾರ, ಹಾವುಗಳು ಬರ್ತಾವ ಇಲ್ಲಿ. ಏನಂತೀರಿ, ಇದು ಪೂರಾ ಭಾಳ ಹೊಲಸ್ ಹೊಲಸ್ ವಾಸನೆ ಹೊಂಟದ. ಬೋರಲ್ದಾಗೆಲ್ಲ ನೀರ್ ಕುಡಿಯೋ ನೀರಿನಾಗೆಲ್ಲ ನಡ್ದದ್ರಿ.
ವರ್ಷ ಹಿಂಗೆ ನೀರು ಹರಿತಾರಿ?
ವರ್ಷಿಗೆ ಹಿಂಗೆ ಹರಿತದ್ರಿ.
ಇಲ್ಲಿ ಕೌನ್ಸಿಲರ್ ಏನಂತಾರೆ?
ಕೌನ್ಸಿಲರ್ ಹೇಳಿದ್ರ ಕೌನ್ಸಿಲರ್ ಏನಂತಾರ್ರಿ, ತೆಗಿಸ್ತೇವಂತಾರ, ಆಯ್ತ್ರಿ.
ಮತ್ತೆ ಹೆಂಗ ಗಾಡಿ ಎಲ್ಲ ಮುಳುಗ್ ನಡ್ದಾವ, ಹೆಂಗ್ ಮಾಡ್ತಾರೆ?
ಗಾಡಿನ ಪೂರಾ ಈಗ ನಮ್ ಗಾಡಿ ಅದು ಪೂರಾ ಹೋಗಿತ್ ನೋಡ್ರಿ. ಈಗ ಆಟೋ, ಈಗ ಇಲ್ಲಿ ಆಟೋ ತಂದು ನಿಂದ್ರಿಸಿದ ನಮ್ ಗಾಡಿನ ಪೂರಾ ನೀರಾಗೆ ಹೋಗಿತ್ತಿ ಎಳಸ್ತಾರ.
ಈ ಗಲ್ಲೆಗ ಯಾರು CMC ಕೌನ್ಸಿಲರರ, ಯಾರು MLA ಅರ, MP ಯಾರೇ ಇರಲಿ, ಕಾಂಗ್ರೆಸ್ ಇರಲಿ, JDS ಇರಲಿ, BJP ಇರಲಿ, ಯಾರು ಏನು ಕೆಲಸ ಮಾಡಲ್ಲ. ಓಟ್ ತಗೊಳತ್ತಾವ, ಮನೆ ಕೂಳತ್ತಾವ. ಇಲ್ಲಿ ನೋಡ್ಬೋದು, ಈ ನಾಲಿ ಹೆಂಗದ ಇಲ್ಲಿ.
ಗಾಡಿಗಳು ಹರ್ಕೊಂಡ್
ಗಾಡಿ ಹರ್ಕೊಂಡು ಹೋಗ್ಲತ್ತಾವ, ಮನೆಗಿನ ಸಾಮಾನು ಹರ್ಕೊಂಡು ಹೋಗ್ಲತ್ತಾವ. ಯಾರು ಏನು ಕೇಳೋರಿಲ್ಲ, ಹೇಳೋರಿಲ್ಲ ಅವ್ರಿಗೆ. ಖಾಲಿ ಓಟ್ ತಗೋತಾರ, 5 ವರ್ಷ ಒಮ್ಮೆ ಬಂದು ಮನೆ ಕೂಡ್ತಾರ, ಬಜೆಟ್ ತುಂಬ್ಕೊಂಡು ಏನು ಮಾಡ್ತಾರ ಅವ್ರ ಮನೆಗೆ ಮಾಡ್ಕೋತಾರ. ಗಲ್ಲಿಗೆ ಊರಿಗೆ ಅಂತ ಯಾರಿಗೆ ಏನು ಮಾಡೋದೇ ಇಲ್ಲ ಅವ್ರಿಗೆ.
ಇಲ್ಲಿನ ಕೌನ್ಸಿಲರ್ ಏನಂತಾರೆ?
ಹಾಂ ರೀ, ಕೌನ್ಸಿಲರು ಬರ್ತಾರ, ನೋಡ್ತಾರ, ಹೋಯ್ತಾರ.
ಇಲ್ಲಿನ ಕೌನ್ಸಿಲರ್ ಏನಂತಾರ?
ಬರ್ತಾರ, ನೋಡ್ತಾರ, ಹೋಯ್ತಾರ. ಈಟಿ ಅದವ್ರ ಕೆಲಸ.
ಪ್ರತಿ ವರ್ಷ ಮಳೆಗಾಲದ ಇದೇ ರೀತಿ ಅದ ರೀ?
ಈಟಿ ಅದ ರೀ. ಮಳೆಗಾಲ ಬಂತಂದ್ರೆ ಆಯ್ತು, ಮಂದಿ ಮನಿ ಮಂದಿ ಎಲ್ಲ ರೋಡಿ ಮೇಲೆ ಇರ್ತಾರ, ನಾಲೆಗೆ ಇರ್ತಾರ. ಈ ಎಷ್ಟೊಂದು ಸಾಮಾನುಗಳು ನಾವೇ ಹಿಡ್ದಿದ್ದೆವು, ನಾವು ಸ್ವತಃ ನಾವು ಹೋಗಿ ಹಿಡ್ದು ತೆಗ್ದು ಬಂದಿದ್ದೆವು.
ಆಟೋ ಗಾಡಿಗಳೆಲ್ಲ.
ನಿಮ್ಮ ಹೆಸರು?
ನಮ್ಮ ಹೆಸರು ಪುನೀತ್ ಕಾಂಬ್ಳೆ ಅಂತ. ನಾನು ಇಲ್ಲೇ ಹಾರ್ಗೇರಿದು.
ಇದು ಅಕ್ಕಮಹಾದೇವಿ ಕಾಲೋನಿ ಅಂತ ಬರುತ್ತೆ. ಇದು ಏನಂದ್ರೆ ಮಳೆಗಾಲ ಬಂದರೆ ಇಲ್ಲಿ ಪೂರಾ ನೋಡ್ರಿ, ನೀವೇ ನೋಡತ್ತೀರಿ, ಪೂರಾ ನೀರು ಮನೆಗೆಲ್ಲ ನಡ್ದಾವ. ಪೂರಾ ಇಲ್ಲಿ ರೋಡಿನ ಮೇಲೆಲ್ಲ ಇದಲ್ಲತ್ತವ, ಗಾಡಿಗಳೆಲ್ಲ ಇದಲ್ಲತ್ತವ. ಆಯ್ತು, ಯಾರು ಭೀ ಇದಕ್ಕೆ ಏನು ರೆಸ್ಪಾನ್ಸ್ ಕೊಡ್ಲತ್ತಿಲ್ಲ, ಏನಿಲ್ಲ. ಕೌನ್ಸಿಲರ್ ಅವ್ರಿಗೆಲ್ಲ ಇದು ಮಾಡಿದೇವು ಅಂದ್ರು ಭೀ ಯಾರು ಭೀ ಇದಕ್ಕೆ ಏನು ಇದು ಮಾಡತ್ತಿಲ್ಲ. ಇದ್ರದ್ದು ಏನಾರ ಒಂದು ಇದು ಮಾಡ್ರಿ ನೀವು.
ನಿಮ್ಮ ಹೆಸರು?
ನನ್ನ ಹೆಸರು ಗೌತಮ್ ಸಕ್ವಾಲ. ಆ ಕಡೆ ಬಾ ಅಂತೀರ ರೀ, ಅಲ್ಲೇ ಅಣ್ಣ.
ಅಲ್ಲಿ ಮಾಡ್ಯಾರಂತ.
ಅಲ್ಲಿ ಯಾರ ಹೆಣ್ಮಕ್ಳು.
38 ತಿಂಗಳ ಹಿಂಬಾಕಿ ಪಾವತಿ ಹಾಗೂ ವೇತನ ವರಿಸುತ್ತದೆ ಸೇರಿದಂತೆ ಪ್ರಮುಖ ಬೇಡಿಕೆ ಒತ್ತಾಯಿಸಿ ಸಾರಿಗೆ ನೌಕರರು ರಾಜ್ಯದಲ್ಲಿ ನಡೆಸುತ್ತಿರುವ ಅನಿರ್ದಿಷ್ಟ ಅವಧಿ ಮುಷ್ಕರಕ್ಕೆ ಬೀದರ್ ಜಿಲ್ಲೆ ಸಾರಿಗೆ ನೌಕರರು ಬೆಂಬಲಿಸಿ ಕರ್ತವ್ಯಕ್ಕೆ ಗೈರು ಆಗಿ ಮಂಗಳವಾರ ಬೆಳಗಿನ ಸಮಯದಲ್ಲಿ ಮುಷ್ಕರ ನಡೆಸಿದರು.
ನಮ್ಮ ಹಿಂದಿಂದ 2020ರಿಂದ ವೇತನ ಪರೀಕ್ಷಣೆ ಆಗಬೇಕಾಗಿತ್ತು, 23ಕ್ಕಾಗ್ಯದ. 38 ತಿಂಗಳು ಹಿಂಬಾಕಿ ಹಣ ಕೊಡಬೇಕು, ಅವರು ಕೊಡ್ತಾ ಇಲ್ಲ ನಮ್ಮದು. ಮತ್ತು 2024 ಜನವರಿಗೂ ಮತ್ತೊಂದು ಅಗ್ರಿಮೆಂಟ್ ಆಗಬೇಕು, ಇದನ್ನು ಅಗ್ರಿಮೆಂಟ್ ಮಾಡ್ತಾ ಇಲ್ಲ ಅವರು. ಅದು ಈ 38, ಇದು 15, 56 ತಿಂಗಳು ಅಗ್ರಿಮೆಂಟ್ ಪೇ ಫಿಕ್ಸ್ ನಮ್ಮ ದುಡ್ಡು ಕೊಡ್ಬೇಕು ಅವ್ರು ಹಿಂಬಾಕಿ ವೇತನ.
ಸರ್, ಗ್ಯಾರಂಟಿ ಯೋಜನೆ ನಿಮಗೆ ಪ್ರಾಬ್ಲಮ್ ಆಗಿದೆ ಏನು ಸರ್? ಸರ್
ಭಾಳ ಪ್ರಾಬ್ಲಮ್ ಆಗ್ಯದ ನಮ್ಮ ವರ್ಕರ್. ಮೊದಲು ಇದ್ದಷ್ಟೇ ಬಸ್ ಅವ, ಇದ್ದಷ್ಟೇ ವರ್ಕರ್ ಅರ.
ಕಿರ್ಕೊಳ್ಳಲ್ಲ.
ಒಂದು ಬಸ್ಸಿನಾಗ 50 ಮಂದಿ ಹೋಗೋ, ಒಂದು ಬಸ್ಸಿನಾಗ 150 ಮಂದಿ ಒಯ್ದಾರ. ಇವ್ರು ಕಿರುಕುಳ, ಇವ್ರು ತಕ್ಲೀಫ್ ಯಾರು ನೋಡ್ತಾ ಇಲ್ಲ ಗೌರ್ಮೆಂಟ್ದವರು. ಅವ್ರಿಗೆ ಬೇಕಾಯ್ತು MLA minister ಬೇಕಾಯ್ತು ಅಂದ್ರೆ ರಾತ್ರೋರಾತ್ರಿ ಪಗಾರ ಹೆಚ್ಚಿಗೆ ಮಾಡ್ಕೋತಾರೆ ಅವರು. ಬೇಗನೆ ಬೆಳಗ್ಗೆ ರಕ್ತ ಸುರು ದುಡಿತಾರೆ, ನಮ್ಮ ವರ್ಕರ್ ಪಗಾರ ಕೊಡ್ಲಕ್ಕೆ ಅವ್ರ ದುಡ್ಡಿಲ್ಲ. ಹಿಂದಿನ ಸರ್ಕಾರ ಇದ್ದಾಗ ಯಡಿಯೂರಪ್ಪನ ಪೀರಿಯಡ್ದಾಗ ಸ್ಟ್ರೈಕ್ ಆಗಿತ್ತು. ಏನು ಯಡಿಯೂರಪ್ಪ ನೀನು ಕುರ್ಚಿ ಶಾಶ್ವತ ಅದ ಏನೋ ಅಂತ ಇವರೇ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರು ಕೇಳಿದ್ದಾರೆ. ಈ ಸಿದ್ದರಾಮಯ್ಯ ಅವ್ರ ಕುರ್ಚಿಗೆ ಶಾಶ್ವತ ಅದ ಏನು ಇವ್ರದ್ದು? ಟೈಮ್ ಅಂದ್ರೆ ಎಲ್ಲರೂ ಕುರ್ಚಿ ಹೋಯ್ತದ. ಕಾರ್ಮಿಕರು ಹಿಂಬಳಿ ಹತ್ತಿ ನಾವು ಯಾರು ಉಳಿದಿಲ್ಲ, ಹಿಂದೂ ಉಳಿದಿಲ್ಲ, ಮುಂದಕ್ಕೂ ಉಳಿಯಲ್ಲ, ಇವ್ರನ್ನೂ ಉಳಿಯಲ್ಲ.
ಸರ್ಕಾರಕ್ಕೆ ಏನು ಹೇಳ್ತೀರಾ ಸರ್ ಇವಾಗ? ಸರ್ಕಾರಕ್ಕೆ ಏನು
ಏನು ನಮ್ಮ ಬೇಡಿಕೆ ಈಡೇರಿಸಿದ್ರೆ ನಾವು 5 ಮಿನಿಟ್ದಾಗ ಬಸ್ ಚಾಲು ಮಾಡ್ತೀವಿ ನಾವು.
ಈಡೇರಿಲ್ಲ ಅಂದ್ರೆ ಮುಂದೆ ಈ ಥರನೇ ಹೋಗ್ಬೇಕು
ಹಿಂಗೆ ಕಂಟಿನ್ಯೂ ಹೋರಾಟ ಮುಷ್ಕರ. 38 ತಿಂಗಳು ಅರಿಯರ್ಸು 2024ರಿಂದ ಪೇ ಫಿಕ್ಸೇಷನ್ ಮಾಡಿ ನಮ್ಮ ಕೊಟ್ಟು ಬಿಟ್ಟರೆ 5 ಮಿನಿಟ್ದಾಗ ಬಸ್ ಸ್ಟಾರ್ಟ್ ಮಾಡ್ತೀವಿ ನಾವು. ಎಲ್ತನ ನಮ್ಮ ಹಕ್ಕು ನಮ್ಗೆ ಕೊಡಲ್ಲ ಅಂತ ನಾವು ಅನಿಷ್ಟಾವಧಿ ಮುಷ್ಕರ ಹಿಂಗೆ ನಡೀತದೆ ನಮ್ಗೆ.
ಸರ್? ಗ್ಯಾರಂಟಿ ಯೋಜನೆ ಇರ್ಬೇಕಂದ್ರೆ ಇದು ಬಿಡ್ಬೇಕಂದ್ರೆ ಕೈ
ಅದು ಗೌರ್ಮೆಂಟಿಗೆ ಬಿಟ್ಟಿದ್ದು, ಅದು ಅವ್ರಿಗೆ ಬಿಟ್ಟಿದ್ದು ಏನಕ್ಕೆ ಮಾಡಲ್ಲ ಇವರೇ.
ಭಾರತೀಯ ಮಜ್ದೂರ್ ಸಂಘ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಈಗ ನಮ್ದೆಲ್ಲ ಹಿರಿಯರು, ನಮ್ಮ ಅಧ್ಯಕ್ಷರು ಕಲ್ಲಪ್ಪ ಒಣಗೇಶ್ ಸರ್ ಹೇಳಿದರು, ಎಲ್ಲ ನಮ್ಮ ಬೇಡಿಕೆ ಈಡೇರೋವರೆಗೆ ಮುಷ್ಕರ ಮುಂದುವರಿಯುತ್ತೆ, ಇದರಲ್ಲಿ ಯಾವುದೇ ಡೌಟ್ ಇಲ್ಲ. ಸರ್ಕಾರ ಕೂಡಲೇ ಇದಕ್ಕೆ ಮಧ್ಯ ಪ್ರವೇಶಿಸಿ ಈ ಮುಷ್ಕರ ಆಗ್ಲಾರ್ದಂಗೆ ನೋಡ್ಕೊಂಬೋದು ಅದು ಸರ್ಕಾರದ ಜವಾಬ್ದಾರಿಯಾಗಿದೆ. ಯಾಕಂದರೆ ನಾವು 18 ತಿಂಗಳ ಹಿಂದ್ಗಡೆನೇ ಸರ್ಕಾರ ನೋಟಿಸ್ ಕೊಟ್ಟಿದ್ದೀವಿ. ಆದರೆ CM ಸಾಹೇಬರು ಅವರು ನಮ್ಮ ಸಮಯನೇ ಕೊಟ್ಟಿಲ್ಲ. ಒಂದೆರಡು ಮೀಟಿಂಗ್ ಆಗಿದ್ದು ಅದು ಯಾವುದೂ ಯಶಸ್ವಿ ಆಗಿಲ್ಲ. ನಿನ್ನೆ ನೋಡಿದ್ರಿ ನೀವು, ನಿಮ್ಮದೆಲ್ಲ ವಾಹಿನಿಯಲ್ಲಿ ನೋಡಿದೀವಿ. ಸಂಧಾನ ವಿಫಲ ಆಗಿದೆ, ಸಂಧಾನ ಆಗಿಲ್ಲ. ಆಮೇಲೆ ಎಸ್ಮಾ ಅಂತ ಹೇಳ್ತಿದ್ರು, ಎಸ್ಮಾ ಯಾವುದೇ ನಡೆಯಲ್ಲ. ಯಾಕಂದರೆ ಎಸ್ಮಾ ಬಂದು ಮಾಡ್ತಂತ ಯಾರು ಹೇಳಿದರು ಅವರೆಲ್ಲ ಏನಾಗಿದ್ರೆ ಅಂತೇಳಿ ನಾವು ನೋಡಿದ್ದೀವಿ. ಮತ್ತು ಈಗ ಎಸ್ಮಾ ಬಗ್ಗೆ ಏನೆಲ್ಲ ಕೋರ್ಟಲ್ಲಿ ಆಲ್ರೆಡಿ ನಾವು ದಾವೆ ಹಾಕಿದ್ದೀವಿ, ಪಿಟಿಷನ್ ಹಾಕಿದ್ದೀವಿ ನಮ್ಮ ಸಂಘಟನೆಯಿಂದ, ಭಾರತೀಯ ಮಧು ಸಂಘದಿಂದ ಎಸ್ಮಾ ವಿರುದ್ಧ ಎಸ್ಮಾ ತರಬಾರ್ದು ಅಂತೇಳಿ. ಎಸ್ಮಾ ವಿರುದ್ಧ ಯಾಕೆ ತಂದೆ ಅಂದರೆ ಅವ್ರಿಗೆ ಮೊದಲು ಏನೇನು ಕೊಡಬೇಕು, ಎಸೆನ್ಷಿಯಲ್ ಸರ್ವಿಸರಿಗೆ ಏನು ಮೊದಲು ಕೊಟ್ಟು ಎಸ್ಮಾ ತರಬೇಕು. ಕೂಡ್ಲಾರ್ದೆ ನಾವು ಎಸ್ಮಾ ತರ್ತೀವಿ ಅಂದರೆ ಇದು ಒಂದು ಇಂಗ್ಲೀಷ್ ಸರ್ಕಾರದ ನಡವಳಿಕೆ ಅಂತ ನಾವು ಖಂಡಿಸ್ತೀವಿ ನಿಮ್ಮ ಮುಖಾಂತರ.
ಸರ್, ಬಸ್ ಬಂದ್ ಆಗಿದೆ, ಪ್ರಯಾಣಿಕರಿಗೆ ಭಾಳ ತೊಂದರೆ ಆಗ್ತಾ ಇದೆ ಎಲ್ಲ ಯಾವುದಾದ್ರು ಗ್ರಾಮಕ್ಕೆ ಹೋಗೋದು.
ಇದಕ್ಕೆ ನಾವು ಜವಾಬ್ದಾರಲ್ಲ ಸರ್. ನಾವು ನಿನ್ನೆ ಮೊನ್ನೆ ಲೆಟರ್ ಕೊಟ್ಟಿಲ್ಲ, ನಾವು ಕಾನೂನುಬದ್ಧವಾಗಿ ಹೋರಾಟ ಮಾಡ್ತಾಯಿದ್ದೀವಿ. ನಾವು ಮತ್ತೂ ನಮ್ಮದೆಲ್ಲ ಸಂಘಟನಾ ಪರವಾಗಿ ನಮ್ಮದು ಎಲ್ಲ ಪ್ರಯಾಣಿಕರಿಗೆ ಬೇಷರತ್ ನಾವು ಕ್ಷಮೆ ಕೇಳ್ತೀವಿ. ಯಾಕಂದರೆ ನಮಗೂ ಈ ಕಷ್ಟ ನೋಡೋಕ್ಕಾಗಲ್ಲ. ಆದರೆ ನಮ್ಮದು ಒಂದು ಕುಟುಂಬ ಇದೆ. ಈಗ ಇತ್ತೀಚಿನ ದಿನಗಳಲ್ಲಿ ಎಜುಕೇಷನ್ ಫೀಸು ಎಷ್ಟಾಗಿದೆ ನೋಡ್ತಾ ಇದ್ದೀರಿ, ಲಕ್ಷ ಲಕ್ಷಗಟ್ಟಲೆ ಫೀಸ್ ಕಟ್ತಾ ಇದ್ದೀವಿ ನಮ್ಮ ಮಕ್ಕಳಿಗೆ. ಆಮೇಲೆ ಹಾಸ್ಪಿಟಲ್ ಚಾರ್ಜು ಲಕ್ಷ ಲಕ್ಷಗಟ್ಟಲೆ ಆಗ್ತಾಯಿದೆ. ಎಲ್ಲರ ಮನೇಲಿ BP, sugar, kidney, liver ಈ ಥರ ದಿನನಿತ್ಯ ಹಾಸ್ಪಿಟಲ್ ಓಡಾಡ್ತಾ ಇದ್ದೀವಿ. ಭಾಳ ಸಮಸ್ಯೆ ಆಗ್ತಾಯಿದೆ. ದಯವಿಟ್ಟು ಸರ್ಕಾರ ಕೂಡಲೇ ಇದನ್ನು ಮಧ್ಯ ಪ್ರವೇಶಿಸಿ ಇದಕ್ಕೊಂದು ಕೂಲಂಕಷವಾಗಿ ಪರಿಶೀಲಿಸಿ ಒಂದು ದಾರಿ ತೋರಿಸ್ಬೇಕಾಗಿ ಈ ಮುಖಾಂತರ CM ಸಾಹೇಬರಿಗೆ ಮತ್ತು ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರಿಗೆ ಮತ್ತು ಆಡಳಿತ ಮಂಡಳಿಗೆ ನಾವು ನಿಮ್ಮ ಮುಖಾಂತರ ಒತ್ತಾಯಿಸ್ತೀವಿ.
ಸರ್, ಬೇಡಿಕೆ ಈಡೇರಿಸಿಲ್ಲ ಅಂದ್ರೆ ಮುಂದಿನ ರೀತಿಯಲ್ಲಿ ಯಾವ ಥರ ಹೋರಾಟ ಮಾಡ್ತೀರಾ?
ಮುಂದಿನ ಹಿಂಗೆ ನಡೀತಾ ಇರುತ್ತೆ. ಹಿಂದೆ ನೋಡಿದ್ದಾರೆ, ಹಿಂದಿನ ಸರ್ಕಾರ ನೋಡಿದ್ದಾರೆ, ಈ ಸರ್ಕಾರ ನೋಡುತ್ತೆ.
ಪರರನ್ನು ನಿಂದಿಸುವುದು ಘೋರ ಪಾಪವಾಗಿದೆ ಎಂದು ಸಿದ್ಧಾರೂಢ ಮಠದ ಪೂಜ್ಯರು ನುಡಿದರು. ಬೀದರ್ ತಾಲೂಕಿನ ಕಾಡು ಗ್ರಾಮದಲ್ಲಿ ಸಿದ್ಧಲಿಂಗೇಶ್ವರ ದೇವಸ್ಥಾನದಲ್ಲಿ ಪವಿತ್ರ ಶ್ರಾವಣ ಮಾಸ ಪ್ರಯುಕ್ತ ಹಮ್ಮಿಕೊಂಡಿರುವ ಆಧ್ಯಾತ್ಮಿಕ ಪ್ರವಚನದಲ್ಲಿ ಪೂಜ್ಯರು ಆಶೀರ್ವಚನ ನೀಡಿದರು.
ತಿರುಗಾಡ್ಕೋತ ತಿರುಗಾಡ್ಕೋತ ರಾಜನ ಅರಮನೆಗೆ ಬಂದರು. ರಾಜನ ಅರಮನೆ ಮುಂದೆ ಬಂದು ಏನೋ ಅವ್ರ ಮನುಷ್ಯನೊಳಗೆ ಏನೋ ಭಿಕ್ಷಾ ಬೇಡಬೇಕಂತೇಳಿ ತತ್ಕಾಲ ಭವತಿ ಭಿಕ್ಷಾಂದೇಹಿ ಅಂತಂದ್ರು. ರಾಜ ನೋಡಿ ಅರಮನೆ ಒಳಗೆ ಕೂತಿದ್ದ, ಬಂದು ನೋಡ್ದ. ನೋಡಿ ಏನು ಬೇಕು ಅಂತ ಕೇಳ್ದ. ಭಿಕ್ಷೆ ನೀಡಿಯಪ್ಪ ಅಂತಂದ. ಅಲ್ಲೋ ನಿನ್ನ ಮೈಯಾಗ ದುಡಿಯುವಂಥ ಶಕ್ತಿ ಅದ, ದುಡಿದ ತಿಲ್ಲಕ್ಕೆ ಏನಾಗ್ಯದ ಅಂತ ಕೇಳ್ದ. ಅವಾಗೆಲ್ಲ ಹೊರಗಿನ ಜನರು ಅಂದರು, ಅಲ್ರಿ ರಾಜರ, ಅವರೆಲ್ಲ ಮಹಾತ್ಮರರ, ಅವ್ರ ದೇಹದ ಮೇಲೆ ಪರಿ ಇಲ್ಲ, ಅವ್ರ ಬ್ರಹ್ಮಾನಂದದ ಸ್ಥಿತಿ ಅದ.